ಆಗ್ಬೋದು, ಹೆಂಗಾಗ್ಬೋದು ಅಂತ ನಿಜವಾಗ್ಲೂ ನೀವೆಲ್ಲರೂ ನೋಡಿರ್ತೀರಾ. ಫಸ್ಟ್ ಬಂದು ಇವರಿಬ್ಬರಿಗೆ ಅಪ್ರಿಸಿಯೇಷನ್ ಮಾಡಿರ್ತೀರಾ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ನಿಮ್ಮಿಬ್ರ ಬಗ್ಗೆ. ನನ್ನ ಆಕ್ಟಿಂಗ್ ಬಗ್ಗೆ ನಾನು ಮಾತಾಡಂಗಿಲ್ಲ, ಯಾಕಂದ್ರೆ ನೀವಿಬ್ರು ನನ್ನನ್ನೇ ತಿಂದಾಕೊಂಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಮಾಡಿದ್ರೆ. ಸುಮ್ಮನೆ ನಿಮ್ಗೆ ಹೇಳ್ಬೇಕು ಅಂತಲ್ಲ, ನನಗ್ ಮನ್ಸಾರೆ ನನ್ನ ಆತ್ಮದಿಂದ ನಿಮ್ಮಿಬ್ರು ಆಕ್ಟಿಂಗ್ ತುಂಬಾ ಖುಷಿ ಆಯ್ತು. ಅಷ್ಟೇ ಅಲ್ಲ, ನಿಂತಿದ್ದಾರೆ. ನಾನು ಕೇಳ್ಕೊಳೋ ದೇವ್ರ ಹತ್ರ, ದೇವ್ರಂದ್ರೆ ನಿಮ್ಮ ಹತ್ರ ಅಷ್ಟೇ. ಅಯ್ಯಪ್ಪ, ಇವತ್ತು ಒಂದು ಸಿನಿಮಾ ಮಾಡಿದ್ದಾರೆ, ಮುಂದೆ ಇನ್ನೂ 10 ಸಿನಿಮಾ ಮಾಡ್ಬೇಕಂದ್ರೆ ನೀವೆಲ್ಲ ಒಂದ್ಸರಿ ಥಿಯೇಟ್ರಿಗೆ ಬಂದು ನಮ್ college kalavida cinema ನೋಡೋಕು ನಿಜ.
College ಕಲಾವಿದನ ಹೆಸರು ತಕ್ಕನಾಗಿ ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮ ಕಾಲೇಜು ದಿನಗಳು ನೆನಪಾಗ್ಬಿಡ್ತು. ತುಂಬಾ ಚೆನ್ನಾಗಿದೆ. ನಾನು ಏನೋ ಅನ್ಕೊಂಡ್ಬಂದೆ, ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಎಲ್ಲ ಫ್ಯಾಮಿಲಿಯವ್ರು ಕೂತ್ಕೊಂಡು ಬಂದು ತುಂಬಾ ಚೆನ್ನಾಗಿ ನೋಡ್ಬೋದು. ಮಕ್ಕಳು, ತಂದೆ ತಾಯಿ ಎಲ್ಲ ಬಂದು ನೋಡ್ಬೋದು. ಈ ಕರ್ನಾಟಕಕ್ಕೆ ಈ ತರ ಒಂದು ಲವ್ ಸ್ಟೋರಿಗಳು ಕೊರತೆ ಇತ್ತು ನಮ್ಗೆ ಆಕ್ಚುಲಿ. ಆಲ್ಮೋಸ್ಟ್ ಈಗ ಸಡನ್ ಈ ತರ ಒಂದು 4-5 ವರ್ಷದಲ್ಲಿ ಯಾವುದೇ ಮೂವಿಗಳು ಈ ತರ ಬಂದಿರಲಿಲ್ಲ, ಗಣೇಶ್ ಸರ್ದೊಂದು ಬಿಟ್ರೆ. ಈಗ ಒಂದು college kalavida ಬಂದಿರೋ ತುಂಬಾ ಸಂತೋಷ ಪಡುತ್ತೆ. ಲಾಸ್ಟ್ ಅಲ್ಲಿ ಒಂದು ಸಾಂಗ್ ಇದೆ, ಒಂದು ಪ್ಯಾಥೋ ಸಾಂಗ್ ಬಂದ್ಬಿಟ್ಟು. ಆ ಸಾಂಗ್ ಎಷ್ಟು ಡೀಪ್ ಡೀಪ್ ಲೆವೆಲ್ ತಗೊಂಡೋಗಿದೆ ಅಂತಂದ್ರೆ, ಅದು ಕಾಲೇಜಲ್ಲಿ ಲವ್ ಫೇಲ್ ಹುಡುಗರುಗಳು ಈಗ ಸಡನ್ ಕೇಳಿದ್ರು ಕೂಡ ಎಣ್ಣೆ ಕೂತ್ಕೊಂಡು ಸದಾ ಒಂದು 10 ಸರಿ ಕೇಳ್ಬೋದು ಸಾಂಗ್ ನ ಒಂದೇ ಟೈಮ್ ಎಣ್ಣೆ ಹೊಡ್ಕೊಂಡು. ಆಕ್ಚುಲಿ ನನಗೆ ಅನಿಸ್ತಾ ಇದೆ ಹೋಗಿ ನಾನು ಮಾಡ್ಬೇಕಾದ್ರೆ ನಾನು ಲವ್ ಫೇಲ್ ತುಂಬಾ ಆಗಿದೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ನಾನು ಈ ಮೂಲಕ ಕೇಳ್ಕೊಳ್ಳೋದು ಅಂತ ಅಂತಂದ್ರೆ, ಕನ್ನಡ ಜನತೆಗೆ ದಯವಿಟ್ಟು ಹೊಸಬರನ್ನ ಬೆಳೆಸಿ ಆಶೀರ್ವದಿಸಿ ಅಂತ ಕೇಳ್ಕೊಂತ ಇದ್ದೀನಿ. ಧನ್ಯವಾದ ಸರ್.
ಬರೋದು ಮೇಕಿಂಗ್, ನೆಕ್ಸ್ಟ್ ಮ್ಯೂಸಿಕ್ ಜೊತೆಗೆ so camera work ultimate sir. College kalavida so ಒಂದು ಒಳ್ಳೆ ಸಿನಿಮಾ. ಸೊ ಹೊಸಬ್ರು ಸಿನಿಮಾ ಅಲ್ಲ ಇದು. ಮೇಲ್ನೋಟಕ್ಕೆ ಹೊಸಬ್ರು ಆಕ್ಟ್ ಮಾಡಿದ್ದಾರೆ, ನಟನೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಬಟ್ ಏನಂತ ಅಂದ್ರೆ ಅತ್ಯದ್ಭುತವಾಗಿ ಮಾಡಿದ್ದಾರೆ. ಸೊ ಸ್ಟೋರಿ ಬಗ್ಗೆ ಸೊ ಎಲ್ಲ ಒಂದು ರಿವೀಲ್ ಮಾಡಲ್ಲ. ಖಂಡಿತ ಸಿನಿಮಾ ಒಂದ್ ನೋಡ್ಬೋದು, ಒಂದ್ಸಲ ಬಂದು ಆರಾಮ್ಸೆ ನೋಡ್ಬೋದು ಸಿನಿಮಾ.
ಹೊಸ ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟು ಮಾಡ್ಕೊಟ್ಟಿದ್ದಾರೆ. ಅರ್ಮಾನ್ ಮಲಿಕ್ ಅವರು ಹಾಡಿರೋ ಸಾಂಗ್ ತುಂಬಾ ಇಷ್ಟ ಆಯ್ತು, ಚೆನ್ನಾಗಿತ್ತು. ಫ್ಯಾಮಿಲಿ ಎಲ್ಲ ನೋಡಿ.
ಹೇಳ್ದೆ ಸರ್, ಇದು ಫ್ಯಾಮಿಲಿ ಓರಿಯೆಂಟೆಡ್ ಆಗಿದೆ. ಎಲ್ರು ಬಂದ್ ನೋಡ್ಬೋದು. ಸಿನಿಮಾ ತುಂಬಾ ಚೆನ್ನಾಗಿದೆ. ಡೈರೆಕ್ಷನ್ ಆಗಿರ್ಬೋದು, ಹೀರೋ ಹೀರೋಯಿನ್ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ರು ಬಂದ್ ನೋಡಿ, ಕನ್ನಡ ಸಿನಿಮಾನ್ ಬೆಳೆಸಿ.
ನ್ಯೂ ಟೀಮ್ ಇದೆ, ಹೊಸ ತಂಡ. ಫೈಟ್ಸ್ಗಳು ಒಂದ್ ಒಳ್ಳೆ ರೀತಿಯಲ್ಲಿ ತಗೊಂಡ್ಬಂದಿದ್ದಾರೆ. ಹಾಗೆ ಮ್ಯೂಸಿಕಲ್ ಸ್ಟೋರಿ ಅಂತ ಏನ್ ಹೇಳ್ತಿದ್ದಾರೆ ಅವರು, ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡ್ಬಂದಿದ್ದಾರೆ. ಸಾಂಗ್ಸ್ ತುಂಬಾ ಚೆನ್ನಾಗಿ ಬಂದಿದ್ದಾರೆ. ಸೊ
ಅಂದ್ರೆ ಎಲ್ಲ ಹೊಸ ತಂಡ, ಹೊಸ ಪ್ರಯತ್ನ ಮಾಡಿದ್ದಾರೆ. ಡೈರೆಕ್ಟರ್ ಆಗಿರ್ಬೋದು, ಎಲ್ಲ ಹೀರೋ ಹೀರೋಯಿನ್ ಎಲ್ಲ ಪ್ರತಿಯೊಬ್ಬರು ಆಕ್ಟರ್ಸ್ ಅಷ್ಟೇ ತುಂಬಾ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಹೊಸದು ಅಂತ ಏನು ಅನ್ಸೋದೇ ಇಲ್ಲ, ಆ ರೀತಿ ಒಂದು ಮೆಚ್ಯೂರ್ಡ್ ಆಕ್ಟಿಂಗ್ ಇದೆ. ಅಂಡ್ ಸಾಂಗ್ಸ್ ತುಂಬಾ ಇಷ್ಟ ಆಯ್ತು, ಬ್ಯೂಟಿಫುಲ್ ಆಗಿದೆ.
ಸಪೋರ್ಟ್ ಮಾಡಿದ್ದಾರೆ ಪಾಪ. ನೋಡ್ಬೇಕು, ಇಂಥದ್ದನ್ನೆಲ್ಲ ಹೊಸಬ್ರು ನಾವು ಬೆಳೆಸ್ಬೇಕು. ಹೊಸಬ್ರು ಬೇಕು ಇಂಡಸ್ಟ್ರಿಗೆ. ನೋಡ್ಬೇಕು, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್.
ಅಂತ ಖಂಡಿತ ನನಗೆ ಗೊತ್ತಾಗಲ್ಲ. ದಯವಿಟ್ಟು ತಿಳಿ ಹೇಳಿ. ಹೊಸ ಹುಡುಗ, ಒಂದು ಚಿಕ್ಕ ಪುಟ್ಟ ಗ್ರಾಮದಿಂದ ಬಂದಿರುವಂತ ಹುಡುಗ ನಾನು ಇಷ್ಟು ಮಾಡಿದ್ದೀನಿ. ಮತ್ತೆ ಇಷ್ಟು ಒಂದು ಥಿಯೇಟರ್ ತರೋದು ಅದು ಸಾಮಾನ್ಯ ಕೆಲಸ ಅಲ್ಲ. ನಮ್ಮ ಪ್ರೊಡ್ಯೂಸರ್ ಸಾಥು ತುಂಬಾ ದೊಡ್ಡದು ನಮಗೆ. ಮತ್ತೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು. ನಮ್ಮ ಎಡಿಟರ್ ವಿಷಯ ಹೇಳ್ಬೇಕಂದ್ರೆ ಎಡಿಟರ್ ತುಂಬಾ ನೀಟಾಗಿ ಕಟ್ ಮಾಡಿದ್ದಾರೆ. ಆಮೇಲೆ ನಮ್ಮ ಸ್ಟಂಟ್ ಮಾಸ್ಟ್ರು ಸುಬ್ಬು ಮಾಸ್ಟ್ರು ಅವರಿಗೆ ನಾನು ದೊಡ್ಡ thanks ಹೇಳಬೇಕು. ಯಾಕಂದ್ರೆ ತುಂಬಾ ಅತ್ಯದ್ಭುತವಾಗಿ ನಮಗೊಂದು ಸ್ಟಂಟ್ ಕೊರಿಯೋಗ್ರಫಿ ಮಾಡ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಬಾಲಾ ಮಾಸ್ಟರ್ ಡ್ಯಾನ್ಸ್ ಕೊರಿಯೋಗ್ರಾಫರ್ ಅವ್ರನ್ನೂ ಕೂಡ ತುಂಬಾ ಅದ್ಭುತವಾಗಿ ನಮ್ಮ ಡ್ಯಾನ್ಸ್ ಕೊರಿಯೋಗ್ರಫಿ ಏನಿದೆ ಅಚ್ಚುಕಟ್ಟಾಗಿ ಕೆಲಸ ಮುಗಿಸಿದ್ದಾರೆ. ಮತ್ತೆ
ತುಂಬಾನೇ ಖುಷಿ ಆಯ್ತು. ಸೊ ನಾನು ಇದಕ್ಕೆ ಫಸ್ಟ್ thanks Sanju sir ಹೇಳ್ಬೇಕು. Thank you so much ನನಗೆ ಸಾರಿಕಾ ಕೊಟ್ಟಿದ್ದಕ್ಕೆ. ಆ್ಯಂಡ್ ನಾನು ರಘು ಸರ್ ಒಬ್ಬರು thank you ಹೇಳಬೇಕು. ನನಗೆ ಈ ಥರ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ, ಚಿತ್ರತಂಡ ಇದೆ, ಭೇಟಿ ಮಾಡಿ ಅಂತ ಹೇಳಿದವರು. ಸೊ ನೆಕ್ಸ್ಟ್ ನಾನು ತರುಣ್ ಸರ್ thank you ಹೇಳ್ಬೇಕು, ನಮ್ಮ ಪ್ರೊಡ್ಯೂಸರ್ ಸರ್ಗೆ. Thank you so much sir. ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಥ್ರೂ ಔಟ್ ಸಿನಿಮಾ. ನಮ್ಮ ಸಿನಿಮಾ ಇಷ್ಟು ಚೆನ್ನಾಗಿ ಬರಲಿಕ್ಕೆ ಕಾರಣ ನಮ್ಮ ಡೈರೆಕ್ಟರ್ ಸರ್, ನಮ್ಮ ಪ್ರೊಡ್ಯೂಸರ್ ಸರ್ ಆ್ಯಂಡ್ ನನ್ನ ಕೋ ಆ್ಯಕ್ಟರ್ ಆರವ್ ಸೂರ್ಯ ಅವ್ರಿಗೂ thank you so much for being so kind to me. ತುಂಬ ಪ್ರತಿಯೊಂದು ಸೀನಲ್ಲೂ ತುಂಬಾ ಸಪೋರ್ಟಿವ್ ಆಗಿದ್ರು. ಸೊ ಅವ್ರಿಗೂ thank you so much. And ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸರ್ ಇರ್ಬೋದು, ನಮ್ಮ DOP sir ಇರ್ಬೋದು, ಪ್ರತಿಯೊಬ್ಬರಿಗೂ, ಫೈಟ್ ಮಾಸ್ಟರ್, ನಮ್ಮ ಬಾಲ ಮಾಸ್ಟರ್, ಡ್ಯಾನ್ಸ್ ಮಾಸ್ಟರ್, ಎಲ್ರಿಗೂ thank you so much. ನಾವೆಲ್ಲ ಸೇರಿದ್ದಕ್ಕೆ ಕಾಲೇಜ್ ಕಲಾವಿದ ಆಗಿರೋದು. ಸೊ ನಮ್ಮ ಹೋಲ್ ಟೀಮ್ಗೆ thank you. And ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದು ಇದೊಂದೇ, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾ ನೋಡಿ ಆ್ಯಂಡ್ ನಮ್ಮನ್ನ ಆಶೀರ್ವಾದ ಮಾಡಿ. Thank you so much.
ಒಂದು ವರ್ಷ ಧಾರಾವಾಹಿ ಮಾಡೋಣ ಅಂತ ಧಾರಾವಾಹಿಗೆ ಹೋಗಿದ್ದೆ. ಕೊನೆಗೂ 6 ವರ್ಷದ ನಂತರ ಮತ್ತೆ ನನ್ನ ನಾನು ಬೆಳಿತಾರೆ ಪರದೆ ಮೇಲೆ ನೋಡ್ಕೊಂಡಿದ್ದು ತುಂಬಾ ಖುಷಿ ಆಯ್ತು. ಸೊ ನಿಮ್ಗೆ ನೀವೆಲ್ಲರೂ ಬಂದು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿದ್ದು ಇನ್ನೂ ಖುಷಿ ಆಯ್ತು. ನಮ್ಮ ಸಿನಿಮಾ, ನಮ್ಮ ನಿರ್ಮಾಪಕರು ಗಜಾನನ ಪ್ರೊಡಕ್ಷನ್ಸ್ ಅಲ್ಲಿ ಇದು ಮೊದಲನೇ ಸಿನಿಮಾ ಮಾಡ್ತಾ ಇದ್ದಾರೆ, ಅವ್ರಿಗೆ ಒಳ್ಳೇದಾಗಬೇಕು. ನಮ್ಮ ನಿರ್ದೇಶಕರು ಅವರು ಈ ಸಿನಿಮಾ ಮೂಲಕ ಅವರು ಪಾದಾರ್ಪಣೆ ಮಾಡ್ತಿದ್ದಾರೆ ನಮ್ಮ ಸಿನಿಮಾ ಚಿತ್ರರಂಗಕ್ಕೆ. ಸಂಜಯ್ ಮಳವಳ್ಳಿ ಸರ್ ಅವ್ರಿಗೂ ಒಳ್ಳೇದಾಗಬೇಕು. ನಮ್ಮ music director sir Suraj sir, ಹಾಗೆ ನಮ್ಮ ಹೀರೋಯಿನ್ ಚರಿತಾ ಲೋಕನಾಥ್ ಅವರು, ಹಾಗೆ ನಮ್ಮ ತಂಡ, ಇಡೀ ತಂಡ ಎಲ್ರಿಗೂ ಒಳ್ಳೇದಾಗಬೇಕು ಅಂತ ನಾನು ಮನಸ್ಫೂರ್ತಿ ಕೇಳ್ಕೊಳ್ತಾ ಇದ್ದೀನಿ.
ಆಮೇಲೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಂತ ಬಂದಾಗ ನಮ್ಮ ಪ್ರೊಡ್ಯೂಸರ್ ಸರ್ ಒಂದು ಕ್ಯಾರೆಕ್ಟರ್ ಮಾಡಿ ಅದಕ್ಕೆ ಅಷ್ಟು ಜೋರಾಗಿ ಚೆನ್ನಾಗಿ ಕಾಣಿಸ್ತು. ಜೊತೆಗೆ ನಮ್ಮ ಹುಲಿ ಕಾರ್ತಿಕ್ ಅವ್ರನ್ನು ಕೂಡ ಅಷ್ಟು ಜೋರಾಗೆ ಒಳ್ಳೆ ಸ್ಕ್ರೀನ್ ಪ್ರೆಸೆನ್ಸ್ ಇದೆ ಅವ್ರಿಗೂ. ನಮ್ಮ ಆರವ್ ಅವರಾಗ್ಲಿ, ನಮ್ಮ ಹೀರೋಯಿನ್ ಆಗ್ಲಿ, ಎಲ್ಲಾರು ಒಳ್ಳೆ ಸ್ಕ್ರೀನ್ ಪ್ರೆಸೆನ್ಸ್ ಇಂದ ತುಂಬಾ ಚೆನ್ನಾಗಿ ಡೈರೆಕ್ಟರ್ ಒಳ್ಳೆ ರೀತಿಲಿ ಅದನ್ನ ಬರ್ದು ಎಲ್ಲರಿಗೂ ಪ್ರೆಸೆಂಟ್ ಮಾಡಿದ್ದಾರೆ. ಇಲ್ಲಿರೋರೆಲ್ಲರಿಗೂ ಕೂಡ ಖಂಡಿತವಾಗ್ಲೂ ತುಂಬಾ ಇಷ್ಟ ಆಗಿದೆ. ಇನ್ನು ನೆಕ್ಸ್ಟ್ ನೀವು ಬಂದು ನಮ್ಮನ್ನ ಆಶೀರ್ವಾದ ಮಾಡ್ಬೇಕು. ಆಗ್ಲೇ ಯೂಟ್ಯೂಬ್ ಅಲ್ಲಿ ಎಲ್ಲಾದು ಇದೆ, ಟ್ರೈಲರ್ ಇದೆ, ಹಾಡುಗಳಿದೆ. ಅದನ್ನ ಕೇಳಿ ಥಿಯೇಟರ್ ಅಲ್ಲೇನೆ ಬಂದು ನಮ್ಮ ಸಿನಿಮಾನ ನೋಡಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. Thank you.
ನಾನು ಆಕ್ಚುಲಿ ನಾನೊಬ್ಬ ಪ್ರೊಡ್ಯೂಸರ್ ಆಗಿ ಪಿಕ್ಚರ್ನ ನಾನು ಪ್ರಿವ್ಯೂ ಅಲ್ಲಿ ನೋಡೇ ಇಲ್ಲ. ನನಗೆ ಡೈರೆಕ್ಟರ್ ಆಗಲಿ ಹೀರೋ ಕರೆದು ಬನ್ನಿ ಸರ್ ನೋಡೋಣ ಅಂತ ಹೇಳಿದೆ. ನಾನು ಅವತ್ತು ಹೇಳಿದೆ ಅವ್ರಿಗೆ, ನಾನು ನನ್ನ ಮೂವಿನ ನೋಡಿದ್ರೆ ಆಡಿಯನ್ಸ್ ಮಧ್ಯದಲ್ಲೇ ನಾನು ಮೂವಿನ ನೋಡ್ತೀನಿ ಅಂತ. ಅದೇ ತರ ಫಸ್ಟ್ ಟೈಮು ನಾನು, ನಮ್ಮ ವೈಫು, ನನ್ನ ಮಕ್ಕಳು ಫಸ್ಟ್ ಟೈಮ್ ಮೂವಿನಲ್ಲೇ ಬಂದು ಥಿಯೇಟ್ರಲ್ಲೇ ಬಂದು ಮೂವಿನ ನೋಡ್ತಾ ಇದ್ವಿ. ಆಮೇಲೆ ಆಸ್ ಎ ಪ್ರೊಡ್ಯೂಸರ್ ಅಂದ್ಬಿಟ್ಟು ಒಂದು ಪರ್ದೆನಲ್ಲಿ ಒಬ್ಬರು ಆರ್ಟಿಸ್ಟು ಕಾಣಿಸ್ಕೊಯ್ತಾ ಇದ್ದಾರೆ ಅಂದ್ರೆ that means Lakshmi ಒಲ್ದು ಬಂದಿರಬೇಕು. ಆ ಲಕ್ಷ್ಮಿ ಒಲ್ದು ಬಂದಿರ್ಬೇಕಂದ್ರೆ ಬ್ಯಾಕ್ ಬೋನ್ ಆಬ್ವಿಯಸ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಇದ್ದಾರೆ, ಎಲ್ಲ ಆಗೋದಕ್ಕೂ ಪಿಲ್ಲರ್ ಇದ್ದಾರೆ. ಸೊ ಇದುವರೆಗೂ ಫಸ್ಟ್ ಡೆಬ್ಯೂ ಮಾಡ್ಕೊಂಡು ಈ ತರ ಸ್ಟೇಜ್ ಅಲ್ಲಿ ಎಂಡ್ ಮೂಮೆಂಟ್ ಅಲ್ಲಿ ನಾನು ನನ್ನ ಮೂವಿನಲ್ಲಿ ನೋಡಿದಾಗ ನನಗೆ ಸೆಂಟಿಮೆಂಟ್ ಆಗಿ ನನಗೆ ಕಣ್ಣಲ್ಲಿ ಸ್ವಲ್ಪ ನೀರು ಬಂದಿದೆ. ಎಡಿಟಿಂಗ್ ಅಲ್ಲಿ ಅಷ್ಟು ಅಷ್ಟು ಪ್ರೊಫೆಷನಲ್ ಆಗಿ ಎಡಿಟಿಂಗ್ ಮಾಡಿದ್ದಾರೆ. ಅಷ್ಟೇ ಎಂಟೈರ್ ಟೀಮ್ಗೆ ಎಲ್ಲರೂ ಎಷ್ಟು ಯಾರ್ಯಾರು ಕೆಲಸ ಮಾಡಿದ್ದಾರೆ ಎಲ್ರಿಗೂ ನಾನು ಹಾರ್ಟ್ ಫಿಲ್ ವೆರಿ ಮಚ್ thanks ಆಗಿ ಹೇಳ್ತೀನಿ. ಹಾಗೆ ನಿಮ್ಗೆಲ್ಲರಿಗೂ ನೀವು ನಿಮ್ಮಿಂದಾನೇ ಇನ್ನೂ 4 ಶೋ ಓಡಬೇಕು, 4 ವಾರ ಓಡಿಸ್ತೀರಾ, 100 ದಿವಸ ಓಡಿಸ್ತೀರಾ, ಎಲ್ಲ ನಿಮ್ಮಲ್ಲಿ ಡಿಪೆಂಡ್ ಇದೆ. ನಾವು ಮಾಡೋದು ನಮ್ಮ ಕರ್ತವ್ಯ ಮಾಡಿದ್ದೀವಿ, ಇನ್ನು ಮುಂದೆ ತಗೊಂಡೋಗಿ ಬಿಡೋದು ನಿಮ್ಮ ಜಿಮ್ಮೆದಾರಿ.